ರೋಡಲ್ಲಿ ಬಸ್ ಬಿಟ್ಟಿದ್ದಾರೆ. ಇಲ್ಲಿ ಹತ್ತಿದ್ರೆ ರೋಡಿಗೆ ಹೋಗ್ಬೇಕಲ್ವಾ, ಆಗ ಈ ದಾರಿಯಲ್ಲಿ ಹೋಗ್ಬೇಕು. ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Venya. ಇವತ್ತು ನಾನು ಯಾವ ದೇವಸ್ಥಾನಕ್ಕೂ ಹೋಗ್ತಾ ಇಲ್ಲ, ನಾನು ಹೋಗ್ತಾ ಇರೋದು ಕೆಂಗೇರಿಯಲ್ಲಿರುವ ನಮ್ಮ ಅಮ್ಮಮ್ಮ ಮನೆಗೆ. ಮುಂಚೆ ಸೂರ್ಯ ಸಿಟಿಯಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಬಂದು ತ್ರೀ ಸೆವೆಂಟಿ ಏಟ್ ಬಸ್ ಹತ್ತಾ ಇದ್ವಿ. ಆ ಬಸ್ಸು ಹೋಗ್ತಾ ಇತ್ತು, ಹೋಗ್ತಾ ಇತ್ತು, ಹೋಗ್ತಾನೆ ಇತ್ತು. ಆದ್ರೆ ಈಗ ಬಿ ಎಂ ಟಿ ಸಿ ಅವರು ನೈಸ್ ರೋಡಲ್ಲಿ ಬಸ್ ಬಿಟ್ಟಿದ್ದಾರೆ. ಇಲ್ಲಿ ಹತ್ತಿದ್ರೆ
ಮೈಸೂರು ರೋಡಿಗೆ ಸೊಯ್ತಬಕ್ಕಂತ ಇಳಿಬೋದು.
ಇದರಿಂದ ಸುಮಾರು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. Bannerghatta road, Kanakapura road, Agadi road, Nelamangala ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. Thank you B M T C ಮತ್ತೆ NICE road. Advance thank you ಯಾಕಪ್ಪ ಅಂತ ಕೇಳ್ತೀರಾ? ಯಾಕಂದ್ರೆ ಈ ರೋಡಲ್ಲಿ ಬಸ್ ಬಿಟ್ಟು ನಮ್ಗೆಲ್ರಿಗೂ ತುಂಬಾ ಹೆಲ್ಪ್ ಮಾಡಿದ್ದೀರಾ. ಇನ್ನೂ ಒಂದು ಹೆಲ್ಪ್ ಮಾಡಿದ್ರೆ ನಮ್ಗೆಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಅದೇನಂದ್ರೆ, ನಾವು ಈ ರೋಡಿಗೆ ಬಂದ್ಮೇಲೆ ನಾವು ಮೇನ್ ರೋಡಿಗೆ ಹೋಗ್ಬೇಕಲ್ವಾ, ಆಗ ಈ ದಾರಿಯಲ್ಲಿ ಹೋಗ್ಬೇಕು. ಬನ್ನಿ ತೋರಿಸ್ತೀನಿ.
ಬೆಟ್ಟಗಳ ಮಧ್ಯೆ ಹೋಗ್ತಾ ಇರೋ ಹಾಗನ್ಸುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹತ್ತೋಕೆ ಇಳಿಯೋಕೆ ಎಷ್ಟು ಕಷ್ಟ ಇದೆ ಅಂತ. ನೋಡಿ ಗಿಡಗಳು ಹೆಂಗಿದೆ. ಇದರಲ್ಲಿ ಸೊಳ್ಳೆನೂ ಇರ್ಬೋದು, ಹಾವು ಇರ್ಬೋದು, ಹುಳಗಳು ಇರ್ಬೋದು, ರಾತ್ರಿ ಕಳ್ಳರು ಇರ್ಬೋದು. ಸೇಫ್ಟಿನೇ ಇಲ್ಲ. ನೋಡಿ ತಾತ ಎಷ್ಟು ಕಷ್ಟ ಪಟ್ಕೊಂಡು ಬರ್ತಾ ಇದ್ದಾರೆ.
ನೋಡಿ, ವಯಸ್ಸಾದವ್ರು ಬರ್ತಾರೆ, ಹೆಂಗಸರು ಬರ್ತಾರೆ, ನನ್ನಂತ ಪುಟ್ಟ ಮಕ್ಕಳು ಬರ್ತಾರೆ.
ನೀವು ಟ್ರಕ್ಕಿಂಗ್ ಎಕ್ಸ್ಪೀರಿಯನ್ಸ್ಗೆ ಮಲ್ನಾಡ್ಗೆ ಹೋಗ್ಬೇಕು ಅಂತೇನಿಲ್ಲ, ಇಲ್ಲಿ ಒಂದ್ಸಲ ಬಂದು ಅದು ತಿಳಿದ್ರೆ ಸಾಕು, ಟ್ರಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಥರ ಆಗುತ್ತೆ. ಡರ್ಟಿ ಪೀಪಲ್ಲು ಡರ್ಟಿ ಮಾಡಿದ್ದಾರೆ.
ನೋಡಿದ್ರಲ್ಲ ಇಲ್ಲಿ ಇಳಿ- ಇಳಿಯೋದು ಹತ್ತೋದು ಎಷ್ಟು ಕಷ್ಟ ಅಂತ. ಮತ್ತೆ ಇಲ್ಲಿ ಕೆಲವೊಂದ್ಸಲ ಜಾರ್ಲೂಬೋದು. ಜಾರಿ ಸುಮಾರು ಜನ ಬಿದ್ದಿದ್ ಕೈ ಕೈ ಏಟ್ ಮಾಡ್ಕೊಂಡಿದ್ದಾರೆ, ಕಾಲ್ ಏಟ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹತ್ತಕ್ಕೆ ಇಳಿಯಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡಿ. ಮತ್ತೆ ರಾತ್ರಿ ಹೊತ್ತು ಲೈಟ್ ಲೈಟ್ ಹಾಕ್ಸಿ, ಸಾಧ್ಯ ಆದ್ರೆ ಒಂದು ಬಸ್ ಸ್ಟಾಪು ಮಾಡಿಸಿ. ಮಕ್ಳು ಕೇಳಿದ್ರೆ ಭಗವಂತನೇ ಕೊಡ್ತಾರೆ, ಇನ್ನ ಗೌರ್ಮೆಂಟ್ ಅವ್ರು ಕೊಡಲ್ವಾ?
ನನ್ನ ಅಡ್ವಾನ್ಸ್ thanks waste ಆಗದೆ ಇರಲಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಹತ್ತಿ ಇಳಿಯೋಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಧನ್ಯವಾದಗಳು.